Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಇವತ್ತು ಯಾವ ಅಡುಗೆ ಮಾಡ್ತಿದ್ದಾರಪ್ಪ ಅಂತ ಯೋಚನೆ ಮಾಡ್ತಿದ್ದೀರಾ? ಏನಿಲ್ಲ ಫ್ರೆಂಡ್ಸ್, ಸಿಂಪಲಾಗಿ ಒಂದು ಬೇಳೆ ಬಾತ್ ಮಾಡ್ತಿದ್ದೀನಿ. ಹೇಗೆ ಮಾಡೋದಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನಾನಿಲ್ಲಿ ಕುಕ್ಕರ್ ಕಾಯಲಿಟ್ಟಿದ್ದೆ. ಅದಕ್ಕೆ ಅದಾದಮೇಲೆ ಎಣ್ಣೆ ಹಾಕ್ತಿದ್ದೀನಿ ಫ್ರೆಂಡ್ಸ್. ಎಣ್ಣೆ ನಾನು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ತಗೊತಿದ್ದೀನಿ ಫ್ರೆಂಡ್ಸ್. ಅದು ಎಣ್ಣೆ ಕಾದ್ಮೇಲೆ ನಾನಿಲ್ಲಿ ಸಾಸಿವೆ ಹಾಕ್ತಿದ್ದೀನಿ ಫ್ರೆಂಡ್ಸ್. ಸಾಸಿವೆ ಚಟಪಟ ಅಂತ ಸಿಡಿದ ಮೇಲೆ ಜೀರಿಗೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ನಾನಿಲ್ಲಿ ಹಾಫ್ ಸ್ಪೂನು ಸಾಸಿವೆ, ಹಾಫ್ ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇವು ನೀಟಾಗಿ ಚಟಪಟ ಅಂತ ಸಿಡಿದ ಮೇಲೆ ನಾನಿಲ್ಲಿ ಚಕ್ಕೆ, ಜೀರಿಗೆ, ಮೆಣಸು, ಲವಂಗ ಇವು ನಾಲ್ಕು ಮಸಾಲ ಐಟಮ್ಸ್ನ ನಾನು ಈ ಥರ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ ಫ್ರೆಂಡ್ಸ್. ಯಾವಾಗಲೂ ನಾನು ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಬಿಸಿಬೇಳೆಬಾತು, ಟೊಮೊಟೊ ಬಾತು, ಬೇಳೆಬಾತು ಮಾಡಿದಾಗ ನಾನು ಈ ಪುಡಿನ ಯೂಸ್ ಮಾಡ್ಕೊತೀನಿ ಫ್ರೆಂಡ್ಸ್. ಈ ಥರ ಜೀರಿಗೆ ಮತ್ತು ಸಾಸಿವೆ ಸಿಡಿದ ಮೇಲೆ ಈ ಮಸಾಲ ಐಟಮ್ಸ್ ಹಾಕ್ಕೊಳ್ಳಿ ಫ್ರೆಂಡ್ಸ್. ಅದಾದಮೇಲೆ ನಾನಿಲ್ಲಿ ಈರುಳ್ಳಿ ಹಾಕ್ಕೊತಿದ್ದೀನಿ. ಈರುಳ್ಳಿ ಗೋಲ್ಡನ್ ಬ್ರೌನ್ ಆದಮೇಲೆ ಕ್ಯಾರೆಟು ಮತ್ತು ಬೀನ್ಸು, ಆಮೇಲೆ ಕ್ಯಾಬೇಜ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇವೆಲ್ಲ ನೀಟಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ನಾನಿಲ್ಲಿ ಹಸಿ ಬಟಾಣಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಹಸಿ ಬಟಾಣಿ ಇವು ತರಕಾರಿ ಎಲ್ಲ ಫ್ರೈ ಆದಮೇಲೆ ಪುದೀನ ಸೊಪ್ಪು ತೊಗೊಳ್ಳಿ ಫ್ರೆಂಡ್ಸ್. ಪುದೀನ ಸೊಪ್ಪು ಹಾಕೋದ್ರಿಂದ ಫ್ಲೇವರ್ ಸಖತ್ತಿರುತ್ತೆ. ಇವೆಲ್ಲ ನೀಟಾಗಿ ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ಬಾಡಿಸ್ಕೊಳ್ಳಿ ಫ್ರೆಂಡ್ಸ್. ತರಕಾರಿನ ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವು ಯಾವುದೇ ಬಿಸಿಬೇಳೆಬಾತು ಮತ್ತು ಬೇಳೆಬಾತು ಮಾಡಬೇಕಾದ್ರೆ ತರಕಾರಿ ಮಾತ್ರ ಫುಲ್ ಚಿಕ್ಕದಾಗೆ ಕಟ್ ಮಾಡ್ಕೋಬೇಕು. ಚಿಕ್ಕದಾಗಿ ಕಟ್ ಮಾಡ್ಕೊಳೋದ್ರಿಂದ ನಮಗೆ ಬಾತು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂಚೂರು ಅರಿಶಿನ ಹಾಕ್ಕೊಳ್ಳಿ ಫ್ರೆಂಡ್ಸ್. ಇದಾದಮೇಲೆ ನಾನಿಲ್ಲಿ ಸಾಂಬಾರು ಪೌಡ್ರ್ ಹಾಕ್ಕೊತಿದ್ದೀನಿ. ಸಾಂಬಾರು ಪೌಡ್ರ್ ಮತ್ತು ಅರಿಶಿನ ಸ್ವಲ್ಪನೇ ಹಾಕ್ಕೊಳ್ಳಿ. ಮತ್ತು ಖಾರದ ಪುಡಿ ಕೂಡ ನೋಡಿ ಹಾಕ್ಕೊಳ್ಳಿ ಫ್ರೆಂಡ್ಸ್. ಯಾಕಂದರೆ ನಮ್ಮದು ಸಾಂಬಾರಲ್ಲಿ ಹುಳಿ, ಉಪ್ಪು, ಖಾರ ಎಲ್ಲನೂ ಇರೋದ್ರಿಂದ ನೀವು ತರಕಾರಿಗೆ ಎಲ್ಲನೂ ಕಡಿಮೆ ಹಾಕ್ಕೋಬೇಕು. ನಾನಲ್ಲಿ ತರಕಾರಿ ಬೇಯಿಸ್ಕೋಬೇಕಾದ್ರೆ ಟೊಮೊಟೊ ಹಾಕಿಲ್ಲ ಫ್ರೆಂಡ್ಸ್. ಯಾಕಂದರೆ ಬೇಳೆ ಸಾಂಬಾರಿಗೆ ಯೂಸ್ವಲಾಗಿ ಎಲ್ಲರೂ ಟೊಮೊಟೊ ಮತ್ತು ಹುಣಸೆ ಹುಳಿ ಹಾಕಿ ಹಾಕಿರ್ತಾರೆ. ಸೊ ಹಂಗಾಗಿ ನಾನಲ್ಲಿ ಟೊಮೊಟೊ ತಾಕ್ ತೊಗೊಂಡಿಲ್ಲ, ಮತ್ತು ತುಂಬಾ ಹುಳಿ ಆಗಿಬಿಡುತ್ತೆ ಅಂತಂದು. ನೀವೇನೇ ತರಕಾರಿ ಜೊತೆ ಈ ಸಾಂಬಾರು ಮಿಕ್ಸ್ ಮಾಡಬೇಕಪ್ಪ ಅಂದ್ರೂ ಖಾರ ಮತ್ತು ಉಪ್ಪನ್ನ ಕಡಿಮೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಮನೇಲಿ ನೀವು ರಾತ್ರಿಯೇ ಸಾಂಬಾರು ಮಾಡಿರ್ತೀರ ಫ್ರೆಂಡ್ಸ್, ಅದು ಉಳಿದ್ಬಿಟ್ಟಿರುತ್ತೆ. ಬೆಳಗ್ಗೆ ಎದ್ದು ಬಿಸಿ ಬಿಸಿಯಾಗಿ ಏನಾದರೂ ಮಾಡಬೇಕಪ್ಪ ಅಂದಾಗ ಈ ಥರ ಉಳಿದಿರೋ ಸಾರಿಗೆ ತರಕಾರಿ ಎಲ್ಲ ಹಾಕಿ ಈ ಥರ ಮಾಡ್ಕೋಬೋದು ಫ್ರೆಂಡ್ಸ್. ನಾನಿಲ್ಲಿ ತರಕಾರಿ ಬಾಯ್ಲ್ ಆಗಿತ್ತಲ್ವ, ಅದರೊಳಗೆ ನಾನು ಉಳಿದಿರ್ತಕ್ಕಂಥ ಸಾಂಬಾರನ್ನ ಮಿಕ್ಸ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಈ ಥರ ಹಾಕ್ಕೊಂಡು ಸ್ಪೂನಿಂದ ಸ್ಟಿರ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದನ್ನು ಹೈ ಫ್ಲೇಮಲ್ಲೇ ಇಟ್ಕೊಂಡು ಸ್ಟಿರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನಿಲ್ಲಿ ಅಕ್ಕಿ ಹಾಕ್ಕೊಂಡು ಮೂರು ವಿಸಲು ಬಿಟ್ಟಿದ್ದೆ ಫ್ರೆಂಡ್ಸ್. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬೇಳೆಬಾತು. ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಬಟ್ ನಮ್ಮ ಮನೆಯಲ್ಲಿ ಚಿಕ್ಕ ಪಾಪು ಇರೋದ್ರಿಂದ ಅವಳಿಗೆ ತಿನ್ಸೋಕ್ಕೆ ಇನ್ನೂ ಸ್ಮೂತ್ ಆಗಲಿ ಅಂತ ನಾನು ಇನ್ನೂ ಸ್ವಲ್ಪ ನೀರು ಎಕ್ಸ್ಟ್ರಾ ಹಾಕಿ ಕುದಿಯೋಕ್ಕಿಟ್ಟಿದ್ದೆ ಫ್ರೆಂಡ್ಸ್. ಸ್ಲೋ ಫ್ಲೇಮ್ ಮಾಡಿ ಕುದಿಯೋಕ್ಕಿಟ್ಟಿದ್ದೆ, ಪಾಪುಗೆ ತಿನ್ಸೋಕ್ಕೆ ಈಸಿ ಆಗುತ್ತೆ ಅಂತಂದು. ನೀವು ಮನೇಲಿ ಮಕ್ಕಳಿಲ್ಲ, ನೀವೇ ತಿಂತಿದ್ದೀರಪ್ಪ ಅಂತಂದರೆ ಇಷ್ಟ ಆದರೂ ಸಾಕು, ಮೂರು ವಿಸಲ್ಗೆ ನಿಮಗೆ ಬಾತ್ ರೆಡಿ ಆಗುತ್ತೆ. ಬಟ್ ನಾನಿಲ್ಲಿ ಎಕ್ಸ್ಟ್ರಾ ಬಾಯ್ಲ್ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್ ಪಾಪುಗೆ ತಿನ್ಸೋಕ್ಕೋಸ್ಕರ. ನಿಮ್ಮ ಮನೇಲಿ ಅಕಸ್ಮಾತ್ ಚಿಕ್ಕ ಪಾಪುಗಳಿದ್ದರೆ ಈ ಥರ ಸ್ಮೂತಾಗಿ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಸ್ಲೋ ಫ್ಲೇಮ್ ಇಟ್ಕೊಂಡು ಬೇಯಿಸೋದ್ರಿಂದ ಪಾಪುಗಳಿಗೆ ತುಪ್ಪ ಹಾಕ್ಕೊಂಡು ತಿನ್ನಿಸಿದ್ರೆ ಪಾ ಮಕ್ಕಳು ಕೂಡ ಈಸಿಯಾಗಿ ತಿನ್ಕೊತವೆ ಫ್ರೆಂಡ್ಸ್. ಬೇಳೆಬಾತು ತುಂಬಾ ಟೇಸ್ಟಾಗಿರುತ್ತೆ ಮತ್ತು ಹೆಲ್ದಿಯಾಗಿರುತ್ತೆ. ಮಕ್ಳಿಗೆ ತಿನ್ನೋಕ್ಕೆ ಕೂಡ ತುಂಬ ಈಸಿ ಅನಿಸುತ್ತೆ ಫ್ರೆಂಡ್ಸ್. ಹೇಗೆ ಬಂತಂತ ನೀವು ಟ್ರೈ ಮಾಡಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಫ್ರೆಂಡ್ಸ್. ನೀವು ಬೇಳೆಬಾತ್ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ friends. Thank you all. Bye bye.